Hello ಸ್ನೇಹಿತರೆ, ಸಾಮಾನ್ಯವಾಗಿ ನಾವೆಲ್ಲ I A S ಅಧಿಕಾರಿಗಳು, I P S ಅಧಿಕಾರಿಗಳು ತಮ್ಮ ವೇಷವನ್ನು ಬದಲಿಸಿಕೊಂಡು ಸರ್ಕಾರಿ ಸಂಸ್ಥೆಗಳಿಗೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆ ಯಾವ ರೀತಿ ಇದೆ ಅದನ್ನು ಬಯಲು ಮಾಡುವಂತಹ ಸನ್ನಿವೇಶಗಳನ್ನು ನಾವು ಹೆಚ್ಚಾಗಿ ಸಿನಿಮಾಗಳಲ್ಲಿ ನೋಡಿರ್ತೀವಿ. ಆದರೆ ನಿಜ ಜೀವನದಲ್ಲಿ ಈ ರೀತಿಯ ಸನ್ನಿವೇಶಗಳು ನಡೆಯೋದು ತುಂಬಾ ಅಂದ್ರೆ ತುಂಬಾ ಕಡಿಮೆ. ಅದು ಯಾಕೆ ಅನ್ನೋದು ಕೂಡ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಇಲ್ಲೊಬ್ಬ ಮಹಿಳಾ I A S ಅಧಿಕಾರಿಯೊಬ್ರು ರೋಗಿಯಂತೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿನ ಅವ್ಯವಸ್ಥೆಯನ್ನ ಬಯಲು ಮಾಡುವ ಮೂಲಕ ಅಲ್ಲಿನ ಸಿಬ್ಬಂದಿಯನ್ನ ತರಾಟೆಗೆ ತಗೊಂಡಿದ್ದಾರೆ. ಹೌದು ಸ್ನೇಹಿತರೆ, ಸಾಮಾನ್ಯವಾಗಿ ಸರ್ಕಾರಿ ಆಸ್ಪತ್ರೆಗಳ ವ್ಯವಸ್ಥೆ ಯಾವ ರೀತಿ ಇರುತ್ತೆ ಅಂತ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಒಬ್ಬ ವ್ಯಕ್ತಿ ಅನಾರೋಗ್ಯದ ಕಾರಣದಿಂದ ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಅಲ್ಲಿನ ವ್ಯವಸ್ಥೆಯನ್ನ ನೋಡಿನೇ ಅವನಿಗೆ ಮತ್ತೊಂದು ಕಾಯಿಲೆ ಬರಬೇಕು, ಆ ರೀತಿ ಸರ್ಕಾರಿ ಆಸ್ಪತ್ರೆಗಳು ಇರುತ್ತವೆ. ಇನ್ನು ಇಲ್ಲಿ ಮಹಿಳಾ I A S ಅಧಿಕಾರಿಯೊಬ್ರು ತಮ್ಮ ಮುಖವನ್ನ ಮುಚ್ಕೊಂಡು ರೋಗಿಯಂತೆ ಆಸ್ಪತ್ರೆಗೆ ಹೋಗಿ ದಿಢೀರ್ ತಪಾಸಣೆಯನ್ನ ಮಾಡಿದ್ದಾರೆ. ಅಲ್ಲಿನ ಸಿಬ್ಬಂದಿಗೆ ಬಿಗ್ ಶಾಕ್ ನೀಡಿದ್ದಾರೆ. ಈ ಒಂದು ಘಟನೆ ನಡೆದಿರೋದು ಉತ್ತರ ಪ್ರದೇಶದ ಫಿರೋಜಾಬಾದ್ ಜಿಲ್ಲೆಯಲ್ಲಿ. ಫಿರೋಜಾಬಾದ್ನಲ್ಲಿರುವ ದೀದಾ ಮಾಯಿ ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳು ದಿನನಿತ್ಯ ಎದುರಿಸುತ್ತಿರುವಂತಹ ತೊಂದರೆಗಳು ಮತ್ತು ಅನಾನುಕೂಲಗಳ ಬಗ್ಗೆ ಜಿಲ್ಲಾಧಿಕಾರಿ ಕಚೇರಿಗೆ ಹಲವು ದೂರುಗಳು ಬಂದಿರ್ತಾವೆ. ಬೆಳಗ್ಗೆ ಹತ್ತು ಗಂಟೆ ಆದ್ರೂ ಅಲ್ಲಿನ ಡಾಕ್ಟರ್ಗಳು ಸಿಗ್ತಾ ಇರೋದಿಲ್ಲ ಅಂತ ಸಾಕಷ್ಟು ಜನ ದೂರು ನೀಡಿರ್ತಾರೆ. ಇದನ್ನ ಗಂಭೀರವಾಗಿ ತಗೊಂಡಂತಹ ಫಿರೋಜಾಬಾದ್ನ ಎಸ್ ಡಿ ಎಂ ಕೃತಿರಾಜ್ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ತಪಾಸಣೆಯನ್ನ ಮಾಡೋದಕ್ಕೆ ನಿರ್ಧರಿಸ್ತಾರೆ. ಇಲ್ಲಿ ಕೃತಿರಾಜ್ ಅವರು ತಮ್ಮ ವೇಷವನ್ನ ಬದಲಿಸಿ ರೋಗಿಗಳಂತೆ ಮಾಸ್ಕ್ ಅನ್ನ ಧರಿಸಿ ವೈದ್ಯರ ತಪಾಸಣೆಗಾಗಿ ಆಸ್ಪತ್ರೆಗೆ ಹೋಗ್ತಾರೆ. ಕೃತಿರಾಜ್ ಅವರು ಆಸ್ಪತ್ರೆಗೆ ಹೋಗಿ ಡಾಕ್ಟರ್ ಅನ್ನ ಭೇಟಿ ಮಾಡಿದಾಗ ಆ ಡಾಕ್ಟರ್ನ ವರ್ತನೆ ಸರಿಯಿಲ್ಲ ಅನ್ನೋದು ಅಧಿಕಾರಿ ಕೃತಿರಾಜ್ ಅವರಿಗೆ ಗೊತ್ತಾಗುತ್ತೆ. ಇದಷ್ಟೇ ಅಲ್ಲದೆ ಆಸ್ಪತ್ರೆಯ ಮೆಡಿಕಲ್ ಸ್ಟೋರ್ನಲ್ಲಿ ಇರುವಂತಹ ಸಾಕಷ್ಟು ಮೆಡಿಸನ್ಗಳು ಎಕ್ಸ್ಪೈರ್ ಆಗಿರೋದು ಕೂಡ ಕೃತಿರಾಜ್ ಅವರಿಗೆ ಗೊತ್ತಾಗುತ್ತೆ. ಇನ್ನು ಆಸ್ಪತ್ರೆಗೆ ಭೇಟಿ ನೀಡಿದ ಬಳಿಕ ಮಾಧ್ಯಮಗಳೊಂದಿಗೆ I A S ಅಧಿಕಾರಿ ಕೃತಿರಾಜ್ ಅವರು ಮಾತನಾಡಿದ್ರು. ನಾಯಿ ಕಡಿತಕ್ಕೆ ಇಂಜೆಕ್ಷನ್ ಅನ್ನ ಪಡೆದುಕೊಳ್ಳೋದಕ್ಕೆ ಆಸ್ಪತ್ರೆಗೆ ಹೋಗಿದ್ದೆ, ಹತ್ತು ಗಂಟೆ ಆದ್ರೂ ಕೂಡ ಡಾಕ್ಟರ್ ಬರ್ಲಿಲ್ಲ ಅಂತ ದೂರು ಬಂದಿತ್ತು. ಹೀಗಾಗಿಯೇ ಮಾರುವೇಷದಲ್ಲಿ ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿನ ಡಾಕ್ಟರ್ನ ನಡವಳಿಕೆ ಸ್ವಲ್ಪವೂ ಕೂಡ ಚೆನ್ನಾಗಿರ್ಲಿಲ್ಲ ಅಂತ ಹೇಳಿದ್ರು. ಜೊತೆಗೆ ಆಸ್ಪತ್ರೆಯಲ್ಲಿರುವಂತಹ ಮೆಡಿಸನ್ಗಳು ಎಕ್ಸ್ಪೈರ್ ಆಗಿರೋ ಬಗ್ಗೆ, ಆಸ್ಪತ್ರೆಯ ಸ್ವಚ್ಛತೆ ಬಗ್ಗೆ ಕೂಡ ಕೃತಿರಾಜ್ ಅವರು ಮಾತನಾಡಿದ್ರು. ಸದ್ಯಕ್ಕೀಗ ಈ ಒಂದು ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದ್ದು, ಸಾಕಷ್ಟು ಜನ ಈ ಒಂದು ಸುದ್ದಿಯನ್ನ ನೋಡಿ ಈ ರೀತಿಯ ಅಧಿಕಾರಿಗಳು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.